ಠೇವಣಿ ಹಣವನ್ನು ಕೂಡ ಇತರರು ಹಂಚಬೇಕು ಅಂತೇಳಿ ಅದಕ್ಕೂ ಕೂಡ ಆಕ್ರೋಶಗೊಂಡು ನಿಲ್ಲಿಸಿದ್ ನಿಮ್ಗೆ ಗೊತ್ತಂತ ವಿಚಾರ. ಈ ರೀತಿ ಬಹುಸಂಖ್ಯಾತ ಹಿಂದೂಗಳ ಭಾವನೆಯನ್ನ ಎದುರಿಸುವಂತ ಒಂದು ಕೆಲಸವನ್ನ ಪದೇ ಪದೇ ಏನ್ ಮಾಡ್ತಾ ಇದ್ದಾರೆ. ಈ ಚುನಾವಣೆ ನಂತರ ಅವ್ರ ಜಾಗವನ್ನ ತೋರಿಸುವಂತ ಕೆಲಸ ಮಾಡ್ತಾರೆ. ಮತ್ತೆ ಈ ಸರ್ಕಾರ ಏನು ತುಂಬಾ ದಿನ ಉಳಿಯಲ್ಲ, ಯಾಕಂದ್ರೆ ಇಂಥ ಬರಗಾಲದಲ್ಲೂ ಕೂಡ ಬಡವರು ಕಣ್ಣೀರಿಸುವಂತ ಕೆಲಸವನ್ನ ಮಾಡ್ಲಿಲ್ಲ ಇವರು. ಇವತ್ತು ಹೈನುಗಾರಿಕೆ ಮಾಡುವಂತ ನಮ್ಮ ರೈತರು ಸುಮಾರು 27 ಲಕ್ಷ ಕುಟುಂಬಗಳಿಗೆ ಲಾಭದ ದುಡ್ಡು ಬಿಟ್ಟು ಪ್ರೋತ್ಸಾಹಧನ 5 ರೂಪಾಯಿ ಸುಮಾರು 680 ಕೋಟಿ ಕೂಡ ಕೊಡುವಂಥದ್ದು ಬಾಕಿಯನ್ನು ಉಳಿಸ್ಕೊಂಡಿದ್ದಾರೆ. ಈ ಚುನಾವಣೆ ಆದ್ಮೇಲೆ ಈ ದೇಶದಲ್ಲಿ ಆದಂತ ಕಾಂಗ್ರೆಸ್ಸಿನ ಪರಿಸ್ಥಿತಿ ಕರ್ನಾಟಕದಲ್ಲೂ ಕೂಡ ಆಗುತ್ತೆ. ಆದಷ್ಟು ಬೇಗ ಒಂದು ಸಮಯ ಬಡವರಿಗೆ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸ ಪ್ರಶ್ನೆ ಇಲ್ಲ. ಚುನಾವಣೆ ಆದ್ಮೇಲೆ ಕೂರ್ತೀನಿ, ಯಾರಿಗೆ ಯಾವ್ದು ಬೇಕು, ಜೀವನ ಕಟ್ಲಿಕ್ಕೆ ಏನ್ ಬೇಕು ಆ ದಿಕ್ಕಲ್ಲಿ ಇವತ್ತು ಸುಮಾರು 800 ಕೋಟಿ ಖರ್ಚು ಮಾಡಿ ಪ್ರತಿ ಮನೆ ಕೂಡ. ಹಾಗಾದ್ರೆ ನಮ್ಮ ಪ್ರಧಾನಮಂತ್ರಿ ಕೂಡ ನಿನ್ನೆ ಉತ್ತರವನ್ನು ನಿನ್ನೆನೆ ಅವ್ರು ಕೊಟ್ಟಂತ ಹೇಳಿಕೆಗೆ ಅದಕ್ಕೆ ಪ್ರತಿಕ್ರಿಯೆಯಾಗಿ ಅವ್ರು ಕೊಟ್ಟಿರ್ಬೋದು. ಇವತ್ತು ನಮ್ಮ ಹಿಂದೂಗಳು ಕಿತ್ಕೊಂಡು ಇತರರಿಗೆ ಹಂಚುವಂತ ದಿನಗಳು ದೂರ ಇಲ್ಲ ಅಂತ ನಿನ್ನೆ ಪ್ರಧಾನಮಂತ್ರಿ ಹೇಳಿದ್ದಾರೆ. ಆ ತಪ್ಪನ್ನು ಹಿಂದೂ ಮಾಡಿದ್ದಾರೆ, ಅದನ್ನು ಮುಂದುವರಿಸುವಂತ ಕೆಲಸವನ್ನು ಈಗ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡ್ತಾ ಇದೆ. ಇವತ್ತು ಎಷ್ಟು ಜನ ಕಾರ್ಯಕರ್ತರು, ನಾವು ದೊಡ್ಡ ಪಟ್ಟಿನೇ ಕೊಡ್ಬೋದು. ಇವತ್ತು ನಮ್ಮ ಪುತ್ತೂರಿನಿಂದ ನಮ್ಮ ಕಾರ್ಯಕರ್ತರ ಸಾವಿನಿಂದ ಹಿಡಿದು shivamogga ದ ಹರ್ಷನ ಸಾವಿನವರೆಗೂ ಕೂಡ ಎಷ್ಟು ಜನ ಇವತ್ತು ಕಾರ್ಯಕರ್ತರು, ಅವರ ಕುಟುಂಬ, ಅವರ ಅಕ್ಕ ತಂಗಿ ಇವತ್ತು ವಿಧವೆಯರಾಗಿರೋದು, ಕುಂಕುಮನ ಕಳ್ಕೊಂಡಿರೋದು, ಇದೆಲ್ಲ ಉದಾಹರಣೆ ಕಣ್ಮುಂದಿದೆಯಲ್ಲ, ಜನ ನೋಡ್ತಾ ಇದಾರಲ್ಲ. ಹಾಗಾಗಿ ಅವ್ರ ತಪ್ಪನ್ನು ಮುಚ್ಕೊಳ್ಳಿಕ್ಕೋಸ್ಕರ ಈ ರೀತಿ ಅಂತ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ.
ಈ ಸಂಕಲ್ಪ.